Koo Koo T V.
ತೇನ್ಪುರಿ ಎಂಬ ಹೆಸರಿನ ಊರಿತ್ತು. ಆ ಊರಲ್ಲಿ ಯಾರೂ ಶೂ ಮತ್ತೆ ಚಪ್ಲಿನ ಹಾಕ್ತಾ ಇರ್ಲಿಲ್ಲ. ಯಾರಾದ್ರೂ ಶೂ ಹಾಕೊಳ್ಳಕ್ಕೆ ಪ್ರಯತ್ನ ಪಟ್ರೆ ಆ ಶೂಗಳು ತನ್ನಿಂತಾನೇ ಒಡೆದ್ ಹೋಗ್ತಾ ಇದ್ವು. ಈ ವಿಷ್ಯ ಊರಲ್ಲಿರೋ ರೋಹಿತ್ಗೆ ಗೊತ್ತಾಗುತ್ತೆ. ರೋಹಿತ್ ನ್ಯೂಸ್ ರಿಪೋರ್ಟರ್ ಆಗಿ ಕೆಲ್ಸ ಮಾಡ್ತಾ ಇದ್ದ. ಆ ನ್ಯೂಸ್ಗೋಸ್ಕರ ರೋಹಿತ್ ಜೂತೇನ್ಪುರಿ ಊರ್ಗೆ ಹೋಗ್ತಾನೆ.
ಇವತ್ ನಾನು ತಿಳ್ಕೊಂಡೆ ತಿಳ್ಕೊತೀನಿ, ಇದು ನಿಜನಾ ಅಥವಾ ಸುಳ್ಳ ಅಂತ. ಇಲ್ಲಿನ ಎಲ್ಲಾ ವಿಷಯಗಳನ್ನ ಬರ್ಕೊಂಡೋಗಿ ನ್ಯೂಸ್ ಚಾನೆಲಲ್ಲಿ ರಿಪೋರ್ಟ್ ಮಾಡ್ತೀನಿ. ಅದಕ್ಕಿಂತ ಮೊದಲು ನಾನು ಈ ಊರಿನವ್ರ ಹತ್ರ ಮಾತಾಡ್ಬೇಕಾಗತ್ತೆ.
ರೋಹಿತ್ ಆ ಊರಲ್ಲಿ ಹೋದ ತಕ್ಷಣ ಅವನ್ ಶೂ ಒಡೆದ್ ಹೋಗುತ್ತೆ.
ಅಯ್ಯೋ, ಇದಕ್ಕಿದಾಗ ಇದೇ ಹೊಡೆದೋಯ್ತು.
ಅದೇ ಸಮಯದಲ್ಲಿ ನಿಶಾಂತ್ ಎಂಬ ಹುಡುಗ ಅದೇ ದಾರಿಯಲ್ಲಿ ಕಾಲ್ಗ್ ಹಾಕೋ ಔಷಧಿನ ತಗೊಂಡು ತನ್ ಮನೆಗೆ ಹೋಗ್ತಾ ಇದ್ದ. ಬಂದು ರೋಹಿತ್ಗೆ ಹೇಳ್ತಾನೆ.
ಈ ಊರಲ್ಲಿ ಶೂಸು ಮತ್ತೆ ಚಪ್ಪಲಿ ಯಾರು ಹಾಕೊಳ್ಳಲ್ಲ ಸಾರ್. ಇದು ಈ ಊರಿಗಿರೋ ಶಾಪ. ಯಾರೇ ಈ ಊರಿಗೆ ಹೊಸದಾಗ್ ಬಂದ್ರು ಕೂಡ ಅವರು ಯಾವುದೇ ಚಪ್ಪಲಿ ಹಾಕೊಳ್ದೆ ಇಲ್ಲಿ ನಡೆದಾಡ್ಬೇಕಾಗತ್ತೆ. ಹಾಗಾದ್ರೆ ಇದು ಕಟ್ಟುಕತೆ ಎಲ್ಲ ನಿಜಾನಾ? ಈ ಊರ್ನವರಂತೂ ತುಂಬಾ ಕಷ್ಟದ ದಿನಗಳನ್ನ ನೋಡಿರ್ಬೇಕು ಅನ್ಸುತ್ತೆ. ಹಾ, ಇದು ಊರಲ್ಲಿ ಪ್ರತಿ ಮೂರನೇ ದಿನ ಯಾರಿಗಾದ್ರೂ ಕಾಲ್ಗೆ ನೋವು ಆಗ್ತಾನೆ ಇರುತ್ತೆ. ನಾನೇ ಸ್ವತಃ ನಮ್ಮ ತಾಯಿ ಕಾಲ್ಗೆ ಮುಲಾಮ್ ತಗೊಂಡ್ ಹೋಗ್ತಾ ಇದೀನಿ.
ನಿಶಾಂತ್ ಆ ರೋಹಿತ್ನ ಕರ್ಕೊಂಡು ತನ್ ಮನೆಗೆ ಹೋಗ್ತಾನೆ. ತನ್ನ ಅಮ್ಮನ್ನ ಪರಿಚಯ ಮಾಡಿಸ್ತಾನೆ. ರೋಹಿತ್ ನಿಶಾಂತ್ ಅಮ್ಮನ್ಗೆ ಆ ಊರಿನ ಶಾಪದ ಬಗ್ಗೆ ವಿಚಾರಿಸ್ತಾನೆ.
ಅಮ್ಮ, ನಿಮ್ಗೇನು ಆಗಿಲ್ಲ ತಾನೆ?
ಈಗ ಹೇಳು ಮಗನೇ, ಊರಲ್ಲಿ ಎಲ್ಲ ಜನರು ಈ ಶಾಪವನ್ನ ಅನ್ಭವಿಸ್ತಾ ಇದ್ದಾರೆ. ಈ ಬಿಸಿಲಲ್ಲಿ ನಮ್ ಕಾಲು ಸುಟ್ಟು ಹೋಗುತ್ತೆ.
ಅಮ್ಮ, ನೀವು ನನಗೆ ಈ ಊರಿನ ಶಾಪದ ಬಗ್ಗೆ ಹೇಳ್ಬೋದಾ? ಹಾ
ಮಗನೇ, ಇದೆಲ್ಲ ನನಗ್ ಗೊತ್ತಿಲ್ಲ. ನಾನ್ ಹುಟ್ಟದಾಗಿಂದ ಇಲ್ಲಿ ಹೀಗೆ ನಡೀತಾ ಇದೆ. ಆದ್ರೆ ನಾನ್ ಕೇಳ್ಪಟ್ಟಿದೀನಿ, ಈ ಊರ್ ಹಿಂದ್ಗಡೆ ಒಂದ್ ದೊಡ್ಡ ಬೆಟ್ಟ ಇದೆ. ಅದ್ರಲ್ಲಿ ಒಬ್ಬ ಋಷಿಮುನಿ ಇದ್ದಾರೆ. ಬಹುಶಃ ಆ ಋಷಿಮುನಿಗೆ ಈ ಶಾಪದ ಬಗ್ಗೆ ಎಲ್ಲ ಗೊತ್ತಿರ್ಬೋದು.
ಅಮ್ಮ, ನೀವು ಚಿಂತೆ ಮಾಡಬೇಡಿ. ನಾನು ನನ್ನ ಪೂರ್ತಿ ಪ್ರಯತ್ನ ಮಾಡಿ ಈ ಶಾಪದಿಂದ ಈ ಊರನ್ನ ಮುಕ್ತಿಗೊಳಿಸ್ತೀನಿ.
ನಿನ್ನಿಂದ ತುಂಬಾನೇ ಸಹಾಯ ಆಯ್ತು ಮಗನೇ. ಆಗ ರೋಹಿತ್ ಊರಿನ ಹಿಂದ್ಗಡೆ ಇರೋ ಬೆಟ್ಟದ ಹತ್ರ ಹೋಗ್ತಾನೆ. ಅಲ್ಲಿ ಹೋದ್ಮೇಲೆ ಅವನಿಗೆ ಒಂದು ದೊಡ್ಡ ಗುಹೆ ಸಿಗುತ್ತೆ. ಅಲ್ಲಿ ಒಬ್ಬ ಋಷಿಮುನಿ ಧ್ಯಾನ ಮಾಡ್ತಾ ಕೂತಿರ್ತಾನೆ. ರೋಹಿತ್ ಋಷಿಮುನಿಗೆ ಹೇಳ್ತಾನೆ.
ಸಾಧು ಮಹಾರಾಜರೇ, ನಾನು ರೋಹಿತ್. ಸಿಟಿಯಿಂದ ಇಲ್ಲಿಗೆ ಬಂದಿರೋ ಕಾರಣ ಏನು ಅಂದರೆ, ಈ ಚಪ್ಪಲಿಯ ಶಾಪ ಬಗ್ಗೆ ನನಗೆ ಗೊತ್ತಾಗಬೇಕಾಗಿತ್ತು. ಆದರೆ ನನಗೆ ಈಗ ಈ ಊರನ್ನ ಆ ಶಾಪದಿಂದ ಮುಕ್ತಿಗೊಳಿಸ್ಬೇಕು.
ಋಷಿಮುನಿ ಕಣ್ ತೆಗೆದು ಅವನಿಗೆ ಹೇಳ್ತಾರೆ.
ನಾನು ನಿನ್ನ ಮಾತು ಕೇಳಿಸ್ಕೊಂಡೆ ಕಣಪ್ಪ. ಹೇಳು, ಯಾಕೆ ನೀನು ಈ ಊರನ್ನ ಶಾಪದಿಂದ ಮುಕ್ತಿಗೊಳಿಸ್ಬೇಕು? ನೀನಂತೂ ಇಲ್ಲಿನ ವಿಷಯಗಳನ್ನ ಬರ್ಕೊಳಕಂತ ಬಂದಿದ್ದಲ್ವಾ?
ಹೌದು ಸಾಧು ಮಹಾರಾಜರೇ, ಬಂದಿದ್ದೇನೋ ಅದಕ್ಕೇನೆ. ಆದ್ರೆ ನಾನು ನಿಶಾಂತ್ ಮತ್ತೆ ಅವ್ರ ತಾಯಿಯನ್ನ ಭೇಟಿ ಆದ್ಮೇಲೆ ಈ ಶಾಪದಿಂದ ಬಳಲ್ತಾ ಇರೋರ್ ನೋವು ಬಗ್ಗೆ ಗೊತ್ತಾಯ್ತು. ಅದಕ್ಕೆ ನಾನು ನಿಮ್ಮ ಹತ್ರ ಶಾಪದ ಬಗ್ಗೆ ತಿಳ್ಕೊಳ್ಳೋಣ ಅಂತ ಬಂದೆ. ಅದರಿಂದ ಆದ್ರೂ ನಾನು ಆ ಶಾಪನ ಮುರಿಬೇಕು. ಸರಿ, ಒಂದ್ ವೇಳೆ ಇದು ವಿಷಯ ಅಂದ್ರೆ ಇದ್ರ ಹಿಂದಿನ ಕತೆನ ನಾನು ನಿನಗೆ ಹೇಳ್ತೀನಿ. ಬಹುಶಃ ಅದು ಈ ಊರ್ನವ್ರಿಗೆಲ್ಲ ಯಾರಿಗೂ ಗೊತ್ತೇ ಇಲ್ಲ ಅನ್ಸುತ್ತೆ. ಆದ್ರೆ ನೀನು ಈ ಊರ್ನವನಲ್ವಲ್ಲ, ಅದೇ ಕಾರಣಕ್ಕೆ ನೀನು ಈ ಕಥೆಯನ್ನ ತಿಳ್ಕೋಬೋದು. ತುಂಬಾ ವರ್ಷಗಳ ಕತೆ ಇದು. ನನ್ನ ಪೂರ್ವಜರು ಪ್ರೇಮದಾಸರು ಊರೂರ್ಗೋಗಿ ತಮ್ಮ ಯಾತ್ರೆ ನಡೆಸ್ತಾ ಇದ್ರು. ಹಾಗೆ ಒಂದಿನ ಜೋರಾಗಿ ಮಳೆ ಬಂದಿರೋದ್ರಿಂದ ಅವರು ಈ ಊರಿಗೆ ಬಂದ್ರು. ಅವರು ಈ ಊರಿನ ಜನರ ಮನೆ ತಲುಪುತ್ತಾರೆ. ಕೇಳಿ, ದಯಮಾಡಿ ನನಗೆ ಇವತ್ತು ಇಲ್ಲಿ ಉಳ್ಕೊಳ್ಳೋದಕ್ಕೆ ಜಾಗ ಕೊಡ್ತೀರಾ? ಸ್ವಲ್ಪ ಜಾಗ ಸಾಕು, ನನ್ನ ಜೊತೆ ಯಾವುದೇ ವಸ್ತು ಕೂಡ ಇಲ್ಲ. ಅದೇ ಕಾರಣಕ್ಕೆ ನಿಮ್ಮ ಮನೆಯಲ್ಲಿ ನನಗೆ ಜಾಸ್ತಿ ಜಾಗ ಬೇಕಾಗಲ್ಲ. ಇಲ್ಲ ಇಲ್ಲ, ನಮ್ಮ ಮನೇಲಿ ಜಾಗ ಇಲ್ಲ, ಬೇರೆ ಎಲ್ಲಾದ್ರೂ ಹೋಗಿ. ಸರಿ, ಪರವಾಗಿಲ್ಲ, ನಾನು ಬೇರೆ ಎಲ್ಲಾದ್ರೂ ಹೋಗ್ತೀನಿ. ಪ್ರೇಮ್ದಾಸು ಪ್ರತಿಯೊಂದು ಮನೆಯ ಬಾಗಿಲನ್ನ ತಡ್ದ. ಆದ್ರೆ ಯಾರೂ ಕೂಡ ಆ ಬಿರುಗಾಳಿಯಲ್ಲಿ ಅವನಿಗೆ ಉಳ್ಕೊಳ್ಳೋದಕ್ಕೆ ಜಾಗ ಕೊಡ್ಲೇ ಇಲ್ಲ. ಆಗ ಪ್ರೇಮ್ದಾಸ್ ಅವರು ಈ ಗುಹೆಗೆ ಬಂದ್ರು. ಮತ್ತೆ ಅವರೇ ಮೊದಲಿನವರು ಈ ಗುಹೆನ ಕಂಡಿಡ್ದಂಥವ್ರು. ಒಂದಿನ ದಿನ ಬಿರುಗಾಳಿ ನಿಂತ ಮೇಲೆ ಆಗ ಪ್ರೇಮ್ದಾಸ್ ಅವರು ಮತ್ತೆ ಊರಿನ ಜನರನ್ನ ಭೇಟಿಯಾಗೋದಕ್ಕೆ ಹೋದ್ರು. ಅಮ್ಮವ್ರೆ, ತಿನ್ನೋದಕ್ಕೇನಾದ್ರೂ ಸಿಗುತ್ತಾ? ತುಂಬಾ ಹಸುವಾಗ್ತಾ ಇದೆ.
ಇಲ್ಲ ಇಲ್ಲ, ನಾವ್ ನಿಮ್ಗೇನಾದ್ರೂ ಊಟ ಕೊಟ್ರೆ ನೀವು ದಿನಾಲೂ ನನ್ ಮುಂದೆ ಬಂದು ಭಿಕ್ಷೆ ಬೇಡಕ್ಕೆ ಶುರು ಮಾಡ್ತೀರಾ.
ಅಮ್ಮ, ನಾನೊಬ್ಬ ಯಾತ್ರಿ, ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ತೀನಿ. ನಾನು ಸ್ವಲ್ಪ ಹೊತ್ತು ಮಾತ್ರ ಈ ಊರಲ್ಲಿ ಇರ್ತೀನಿ. ಅದಕ್ಕೆ ನಾನು ನಿಮ್ಮ ಹತ್ರ ತಿನ್ನೋದಕ್ಕೆ ಏನಾದ್ರೂ ಕೇಳ್ತಾ ಇರೋದು.
ಹೇಳ್ದೆ ಅಲ್ವಾ ಊಟ ಕೊಡಲ್ಲ ಅಂತ? ಎಲ್ಲಿಂದ ಎಲ್ಲಿಂದ ಬರ್ತಾರೋ.
ಪ್ರೇಮ್ದಾಸ್ ಅವರು ಪ್ರತಿ ಮನೆಯಲ್ಲೂ ಊಟ ಕೇಳಿದ್ರು. ಆದರೆ ಯಾರು ಕೂಡ ಅವ್ರಿಗೆ ಊಟ ಕೊಡ್ಲೇ ಇಲ್ಲ. ಓಡಾಡ್ತಿದ್ದ ಕಾರಣದಿಂದ ಅವರ ಚಪ್ಪಲಿ ಪೂರ್ತಿಯಾಗಿ ಹರಿದೋಗಿತ್ತು. ನನಗೆ ನಂಬಕ್ಕೆ ಆಗ್ತಾ ಇಲ್ಲ, ಈ ಪ್ರಪಂಚದಲ್ಲಿ ಎಂತೆಂಥ ಜನ ಇರ್ತಾರಲ್ಲ, ಆದ್ರೆ ನಾನು ಈ ಊರಲ್ಲಿ ಒಬ್ಬ ವ್ಯಕ್ತಿ ಕೂಡ ನೋಡಿಲ್ಲ ತನ್ನೊಳಗೆ ಮನುಷ್ಯತ್ವ ಇರೋನು. ಪ್ರೇಮ್ದಾಸ್ ಅವರು ತುಂಬಾನೇ ಸುಸ್ತಾಗಿದ್ರು. ತಿನ್ನೋದಕ್ಕೆ ಊಟನೂ ಇಲ್ಲ, ಹಾಕೊಳ್ಳೋಕೆ ಚಪ್ಪಲಿ ಕೂಡ ಇಲ್ಲ. ಅವ್ರ ಕಾಲು ತುಂಬಾ ನೋವಾಗ್ತಾ ಇತ್ತು. ಆಗ ಅವರು ಒಂದು ಮರ ನೋಡಿದ್ರು. ನಾನಿವತ್ತು ಇಲ್ಲೇ ಮಲ್ಕೋತೀನಿ, ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋತೀನಿ, ತುಂಬಾ ಸುಸ್ತಾಗಿದೆ. ಪ್ರೇಮ್ದಾಸ್ ಅವರು ವಿಶ್ರಾಂತಿ ತಗೊಳ್ಳೋದಕ್ಕೆ ಅಂತ ಮರದ ಹತ್ರ ಕೂತ್ಕೊಂಡಾಗ ಕೆಲವು ಊರಿನ ಜನ ಅಲ್ಲಿಗೆ ಬರ್ತಾರೆ. ಮತ್ತೆ ಪ್ರೇಮ್ದಾಸ್ ಅವ್ರಿಗೆ ಹೇಳಿದ್ರು, ನೋಡು, ಈ ಸಾಧು ಇನ್ನೂ ಇಲ್ಲೇ ಇದ್ದಾನೆ, ಇವನು ಜನರ ಹತ್ರ ಭಿಕ್ಷೆ ಬೇಡ್ತಾನೆ, ಮತ್ತೆ ಅವನ ಹತ್ರ ಚಪ್ಪಲಿ ಕೂಡ ಇಲ್ಲ. <laughs> ನಡಿ ನಡಿ, ಅವನಿಗೆ ಸ್ವಲ್ಪ ತೊಂದರೆ ಕೊಡೋಣ, ಅವನ್ಗೆ ಚಪ್ಪಲಿ ಕೊಡೋಣ. ಹೇಗಿದ್ರು ಅವನ ಹತ್ರ ಚಪ್ಪಲಿನೇ ಇಲ್ವಲ್ಲ,
ಹಾ,
ಅವರಿಬ್ರು ತಮ್ಮ ಎಡ ಮತ್ತೆ ಬಲಗಾಲಿನ ಚಪ್ಪಲಿಗಳನ್ನ ಬೇರೆ ಬೇರೆ ಜೋಡಿ ಮಾಡಿಬಿಟ್ಟು ಪ್ರೇಮ್ ದಾಸ್ ಅವ್ರ ಕಾಲಿಗೆ ಹಾಕ್ತಾರೆ ಮತ್ತೆ ಅವ್ರನ್ನ ಎಬ್ಬಿಸ್ತಾರೆ.
ಸಾಧು, ನಿಮ್ಗೋಸ್ಕರ ನಾವೇನೋ ತಂದಿದ್ದೀವಿ.
ಹಾ, ನಿಮ್ಮ ಕಣ್ ತೆಗಿರಿ ಮತ್ತೆ ನೋಡಿ. ಪ್ರೇಮ್ ದಾಸ್ ಅವರು ನಿದ್ದೆಯಿಂದ ಎದ್ದಾಗ ನೋಡ್ತಾರೆ, ಅಲ್ಲಿ ಬೇರೆ ಬೇರೆಯ ಒಂದು ಜೊತೆ ಚಪ್ಪಲಿ ಅಲ್ಲಿ ಇರುತ್ತೆ. ಅವ್ರ ಮುಂದೆನೆ ಇಟ್ಟಿರ್ತಾರೆ. ಇದ್ ತಗೊಳ್ಳಿ, ನಿಮ್ಗೋಸ್ಕರ ಚಪ್ಪಲಿ.
ಈಗ ನಿಮ್ಮ ಕಾಲು ತುಂಬಾ ಚೆನ್ನಾಗಿರುತ್ತೆ, ಮತ್ತೆ ನಮ್ಮ ಊರ್ನವ್ರಿಗೆಲ್ಲ ಮಜಾ ಕೂಡ ಬರುತ್ತೆ. <laughs>
ನೀವೆಲ್ಲ ಸಹಾಯ ಮಾಡದಿರೋದು ನಿಮ್ಮ ದೊಡ್ಡ ತಪ್ಪದು. ಆದ್ರೆ ಒಬ್ಬ ಸಾಧುಗೆ ಈ ರೀತಿ ತೊಂದರೆ ಎಲ್ಲ ಕೊಡ್ತಾ ಇದ್ದೀರಲ್ಲ, ಅಲ್ಲ ನಿಮ್ಗೆಲ್ಲ ದೇವ್ರಂದ್ರೆ ಭಯ ಇಲ್ವಾ? ಹೋಗಿ, ನಾನ್ ನಿಮ್ಗೆಲ್ಲ ಶಾಪ ಕೊಡ್ತಾ ಇದ್ದೀನಿ. ನನ್ನ ಕಾಲುಗಳು ಹೇಗೆ ಚಪ್ಪಲಿ ಇಲ್ದೆ ನೋವು ಅನುಭವಿಸ್ತಾ ಇದೆಯೋ ಈ ಊರಲ್ಲಿ ಅದೇ ತರ ನಿಮ್ಮ ಕಾಲುಗಳಿಗೂ ಕೂಡ ಯಾವತ್ತೂ ಚಪ್ಪಲಿ ಹಾಕೊಳ್ಳೋಕೆ ಅವಕಾಶನೇ ಸಿಗಲ್ಲ. ನಮ್ಮನ್ನ ಕ್ಷಮಿಸ್ಬಿಡಿ, ನಮ್ಮಿಂದ ತಪ್ಪಾಗಿದೆ, ನಾವ್ ಯಾವತ್ತೂ ಕೂಡ ಹೀಗ್ ಮಾಡಲ್ಲ. ಆ ಇದೇ ಕಾರಣಕ್ಕೆ ಊರಿಗೆ ಶಾಪ ಬಿದ್ದಿದ್ದು. ಸಾಧುಗಳೇ, ನೀವ್ ಹೇಳ್ತೀರಾ ನನಗೆ ಈ ಶಾಪನ ಹೇಗ್ ಮುರಿಯೋದು ಅಂತ? ಊರವರೆಲ್ಲ ಸೇರಿ ಮೂರು ಚಿನ್ನದ ಚಪ್ಪಲಿಗಳನ್ನ ಮಾಡ್ಬೇಕಾಗತ್ತೆ, ಮತ್ತೆ ಈ ಊರಿನ ಬೆಟ್ಟಕ್ಕೆ ತಂದು ಇಡ್ಬೇಕಾಗತ್ತೆ. ಮತ್ತೆ ಈ ಊರಿನ ಮೂರು ಸಾಧುಗಳಿಗೆ ಪ್ರಧಾನರು ಕೈಯಾರೆ ಚಿನ್ನದ ಚಪ್ಪಲಿಗಳನ್ನ ಮಾಡಿ ಕೊಡ್ಬೇಕಾಗತ್ತೆ. ಆಗ ಈ ಶಾಪ ನಿವಾರಣೆಯಾಗುತ್ತೆ. ಅದಾದ್ಮೇಲೆ ಈ ಊರಲ್ಲಿ ಚಪ್ಪಲಿಗಳ ಮಳೆನೇ ಸುರಿಯುತ್ತೆ. ಸರಿ, ನಾನು ಈಗ್ಲೇ ಹೋಗಿ ಪ್ರಧಾನರು ಮತ್ತೆ ಊರಿನವ್ರಿಗೆಲ್ಲ ಈ ವಿಷಯ ತಿಳಿಸ್ಬಿಟ್ಟು ಬರ್ತೀನಿ, ಇನ್ನು ತಡ ಮಾಡಲ್ಲ.
ರೋಹಿತ್ ಬೆಟ್ಟದಿಂದ ಕೆಳಗ್ ಬಂದು ಊರಿನ ಮುಖ್ಯಸ್ಥರ ಮನೆಗೆ ಹೋಗ್ತಾನೆ.
ಪ್ರಧಾನ್ರೇ, ನಿಮ್ಮನ್ನ ಭೇಟಿಯಾಗಿ ನನಗೆ ತುಂಬಾ ಖುಷಿ ಆಯ್ತು. ಹಾ ಹಾ ಧನ್ಯವಾದ. ನೀವ್ಯಾರು? ಹಾ, ನಾನೊಬ್ಬ ರಿಪೋರ್ಟರು. ನನಗೆ ನಿಮ್ಮ ಊರಲ್ಲಿ ಈ ಚಪ್ಪಲಿಯ ಶಾಪದ ಬಗ್ಗೆ ಮಾತಾಡ್ಬೇಕಾಗಿತ್ತು. ಹೌದಾ, ಹೇಳಿ, ಏನ್ ಹೇಳ್ಬೇಕಾಗಿತ್ತು?
ರೋಹಿತ್ ಮುಖ್ಯಸ್ಥರಿಗೆ ಎಲ್ಲ ವಿಷಯವನ್ನ ತಿಳಿಸ್ತಾನೆ. ಋಷಿ ಮುನಿಯವರಿಂದ ಕೇಳಿದ್ಪಟ್ಟಿದ್ದನ್ನ.
ಓ, ಹಾಗಿದ್ರೆ ಇದಾ ವಿಷಯ. ನಾವು ಈ ಶಾಪದಿಂದ ಮುಕ್ತಿ ಆಗ್ಬೇಕು ಅಂದ್ರೆ ನಾವು ಮೂರು ಜನ ಸಾಧುಗಳಿಗೆ ಮೂರು ಚಿನ್ನದ ಚಪ್ಪಲಿಗಳನ್ನ ಮಾಡ್ಕೊಡ್ಬೇಕಾ, ಮತ್ತೆ ಆ ಚಿನ್ನದ ಚಪ್ಪಲಿಗಳನ್ನ ತಗೊಂಡೋಗಿ ಬೆಟ್ಟದಲ್ಲಿ ಇಡಬೇಕು, ಸರಿ ಅಲ್ವಾ? ಹೌದು ಪ್ರಧಾನ್ರೇ, ನಾನು ಈಗಲೇ ಊರಲ್ಲಿ ಪಂಚಾಯಿತಿ ಸೇರಿಸ್ತೀನಿ.
ಮುಖ್ಯಸ್ಥರು ಊರಲ್ಲಿ ಪಂಚಾಯ್ತಿಗೆ ಕರೀತಾರೆ. ಎಲ್ಲ ಜನರಿಗೆ ಈ ವಿಷಯವನ್ನ ತಿಳಿಸ್ತಾರೆ. ಮತ್ತೆ ಊರಿನ ಜನರು ಅವ್ರ ಜೊತೆಗೂಡಕ್ಕೆ ತಯಾರಾಗ್ತಾರೆ. ಆ ಜನರ ಮಧ್ಯೆ ಪಾಂಡು ಎಂಬ ವ್ಯಕ್ತಿ ಇದ್ದ.
ಆದ್ರೆ ಇದ್ರಲ್ಲಿ ಏನ್ ಗ್ಯಾರಂಟಿ ಇದೆ ಶಾಪ ನಿವಾರಣೆ ಆಗುತ್ತೆ ಅಂತ? ಯಾರಿಗ್ ಗೊತ್ತು? ನಾವು ಚಿನ್ನದ ಚಪ್ಪಲಿಗಳನ್ನ ತಯಾರು ಮಾಡಿದ್ಮೇಲೆ ಬೆಟ್ಟದ ಮೇಲೆ ತಗೊಂಡೋಗಿ ಇಟ್ಟ ಮೇಲೆ ಈ ಸಿಟಿ ಮನುಷ್ಯ ಅದನ್ನ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ರೆ?
ಊರಿನ ಜನರು ಪಾಂಡು ಜೊತೆ ಸೇರೋಕೆ ತಯಾರಾಗ್ತಾರೆ. ಇದನ್ನ ನೋಡಿ ರೋಹಿತ್ ಪಾಂಡು ಮತ್ತೆ ಊರಿನ ಜನರಿಗೆ ಹೇಳ್ತಾನೆ,
ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ನೀವೆಲ್ಲ ಸೇರ್ಕೊಂಡು ಚಿನ್ನದ ಚಪ್ಪಲಿಯನ್ನ ಸಾಧುಗಳಿಗೆ ಮತ್ತೆ ಬೆಟ್ಟದ ಮೇಲೆ ಇಟ್ಟ ಮೇಲೆ ಎಲ್ಲ ಸರಿ ಹೋಗೇ ಹೋಗುತ್ತೆ. ಆಮೇಲೆ ಚಪ್ಪಲಿ ಮಳೆ ಸುರಿಯುತ್ತೆ. ಒಂದ್ ವೇಳೆ ಹೀಗಾಗಿಲ್ಲ ಅಂದ್ರೆ ನಾನೇ ಸ್ವತಃ ಆ ಚಿನ್ನದ ಚಪ್ಪಲಿಗಳಿಗೆ ಎಷ್ಟು ದುಡ್ಡಾಗುತ್ತೋ ಅದನ್ನ ಕೊಟ್ಬಿಡ್ತೀನಿ.
ರೋಹಿತ್ ಹೇಳಿದ ಮಾತುಗಳನ್ನ ಕೇಳಿಸ್ಕೊಂಡು ಊರಿನ ಜನರು ಒಪ್ಕೋತಾರೆ. ಮತ್ತೆ ಮೂರು ಜೊತೆ ಚಿನ್ನದ ಶೂಗಳನ್ನ ಮಾಡಿ ಬೆಟ್ಟದ ಮೇಲೆ ಇಡ್ತಾರೆ. ಮತ್ತೆ ಮೂರು ಜೊತೆ ಚಿನ್ನದ ಚಪ್ಲಿಗಳನ್ನ ಮಾಡಿ ಋಷಿ ಮುನಿಗಳಿಗೆ ಕೊಡ್ತಾರೆ. ಮಾರನೇ ದಿನ ಬೆಳಿಗ್ಗೆ ಊರಲ್ಲಿ ಪೂರ್ತಿ ಚಪ್ಪಲಿಯ ಮಳೆ ಆಗುತ್ತೆ.
ನಿನಗೆ ತುಂಬಾ ತುಂಬಾ ಧನ್ಯವಾದ ರೋಹಿತ್. ಒಂದ್ ವೇಳೆ ನೀನ್ ಇರ್ಲಿಲ್ಲ ಅಂದಿದ್ರೆ ಬಹುಶಃ ನಮ್ಗೆ ಇಂಥ ದಿನ ನೋಡಕ್ ಸಿಗ್ತಾ ಇರ್ಲಿಲ್ಲ, ಮತ್ತೆ ಈ ಶಾಪ ನಿವಾರಣೆನೇ ಆಗ್ತಾ ಇರ್ಲಿಲ್ಲ. ಅಯ್ಯೋ ಪರವಾಗಿಲ್ಲ ಬಿಡಿ ಪ್ರಧಾನ್ರೆ, ಎಲ್ರನ್ನೂ ಚೆನ್ನಾಗಿ ನೋಡ್ಕೊಳ್ಳಿ, ಯಾವಾಗ್ಲೂ ಇನ್ನೊಬ್ರಿಗೆ ಸಹಾಯ ಮಾಡಿ, ಮತ್ತೆ ಯಾವತ್ತೂ ಕೂಡ ಸಾಧುಗಳಿಗೆ ತೊಂದರೆ ಕೊಡಕ್ ಹೋಗ್ಬೇಡಿ. ನನ್ನ ಕ್ಷಮಿಸ್ಬಿಡಪ್ಪ ರೋಹಿತ್, ಮುಂಚೆ ನಾನು ನಿನ್ ಮೇಲೆ ಅನುಮಾನ ಪಟ್ಟೆ. ಎಲ್ರೂ ಖುಷಿ ಹಾಗಿದ್ರೆ ನನಗೂ ಖುಷಿನೇ. ಈಗ ನಾನು ಹೋಗಿ ರಿಪೋರ್ಟ್ ಬರೀತೀನಿ.
ರೋಹಿತ್ ತನ್ನ ಊರ್ಗೆ ವಾಪಸ್ ಹೋಗ್ತಾನೆ ಮತ್ತೆ ಆ ಊರು ಶಾಪದಿಂದ ಮುಕ್ತವಾಗುತ್ತೆ.
Koo Koo T V.